ರಾಮನ ಬಗ್ಗೆ ಎಷ್ಟೆಷ್ಟೋ ಕತೆಗಳಿದ್ದಾವೆ. ಅದರಲ್ಲಿ ತುಂಬ ಫೇಮಸ್ ಆಗಿರೋದು, ಎಲ್ರಿಗೂ ಇಷ್ಟವಾಗೋದು ಅಹಲ್ಯೋದ್ಧಾರಣ. ರಾಮ ಬಂದ, ಕಾಲಿಟ್ಟ, ಕಲ್ಲಾಗಿದ್ದ ಅಹಲ್ಯೆ ಎದ್ದು ಬಂದ್ಲು, ರಾಮನಿಗೆ ನಮಸ್ಕಾರ ಮಾಡಿದ್ಲು ಅಂತ ಅದ್ಭುತವಾದ ಕತೆ ಅದು. ರಾಮನ ಭಕ್ತರಿಗಂತೂ ತುಂಬ ಇಷ್ಟವಾದ ಕತೆ. ಆದರೆ ಈ ಕಥೆಯಲ್ಲೊಂದು ಟ್ವಿಸ್ಟ್ ಇದೆ, ಅದೇನು ಅಂತ ಇವತ್ತು ನೋಡೋಣ. ರಾಮ ಕೇಳ್ತಾನಲ್ಲ, ಪುರಾಣಂ ಹಳೆಯದು, ನಿರ್ಜನಂ ಜನರೇ ಇಲ್ಲದ್ದು, ಬಟ್ ರಮ್ಯಂ ನೋಡೋಕ್ಕೆ ಆಕರ್ಷಕವಾಗಿರೋದು, ಇಂಥ ಆಶ್ರಮ ಯಾರ್ದು, ಇದ್ರ ಕತೆ ಹೇಳಿ ಅಂತಾನೆ ರಾಮ. ಆಗ ವಿಶ್ವಾಮಿತ್ರರು ಹೇಳ್ತಾರೆ, ಇದು ಮಹಾಮುನಿಯೊಬ್ಬರ ಕೋಪದಿಂದ ಶಾಪಕ್ಕೆ ತುತ್ತಾದ ಆಶ್ರಮ. ಗೌತಮಸ್ಯ ನರಶ್ರೇಷ್ಠ ಪೂರ್ವಂ ಆಸೀತ್ ಮಹಾತ್ಮನೇ ಆಶ್ರಮೋ ದಿವ್ಯ ಸಂಕಾಶ ಸುರೈರಪಿ ಸುಪೂಜಿತ. ಇಲ್ಲಿ ಹಿಂದೆ ಗೌತಮ ಅನ್ನೋ ಮಹಾಮುನಿಗಳಿದ್ರು, ಇದು ಅವರ ಆಶ್ರಮ, ಅವರನ್ನು ದೇವತೆಗಳು ಸಹ ಪೂಜಿಸ್ತಾ ಇದ್ರು. ಸಚೇಹ ತಪ ಅತಿಷ್ಠತ್ ಅಹಲ್ಯ ಸಹಿತ ಪುರ. ಅವರು ಅವ್ರ ಹೆಂಡತಿ ಅಹಲ್ಯ ಅನ್ನೋಳ ಜೊತೆ ಇದೇ ಆಶ್ರಮದಲ್ಲಿ ಮಹಾ ತಪಸ್ಸು ಆಚರಿಸ್ತಾ ಇದ್ರು. ಆಗ ಸಹಸ್ರಾಕ್ಷ ಶಚಿಪತಿ ಅಂದರೆ ಇಂದ್ರ, ಅವನ ಕಣ್ಣು ಈ ಅಹಲ್ಯ ಅನ್ನೋಳ ಮೇಲೆ ಬಿತ್ತು. ಈ ಇಂದ್ರನ ಹೆಂಡತಿ ಶಚಿದೇವಿ. ಸೊ ಅವನಿಗೆ ಮದುವೆ ಆಗಿತ್ತು, ಆಗಿದ್ರು ಇನ್ನೊಂದು ಹೆಣ್ಣಿನ ಮೇಲೆ ಕಣ್ಣು ಹಾಕದ ಅಂತ ಸೂಕ್ಷ್ಮವಾಗಿ ಹೇಳ್ತಿದ್ದಾರೆ ವಾಲ್ಮೀಕಿ. ಹಾಗಾದರೆ ಸಹಸ್ರಾಕ್ಷ ಅಂತ ಯಾಕಂದ್ರು? ಅದು ಬೇರೆ ಕತೆ, ಮತ್ತೊಂದು ಸಲ ಹೇಳೋಣ. ಈಗ ಈ ಕಥೆಯಲ್ಲಿ ಅವನು ಮಾಡೋ ಎಡವಟ್ಟೇನು ಅಂತ ನೋಡೋಣ. ಒಂದಿನ ಇಂದ್ರ ಗೌತಮರ ಹಾಗೇನೆ ಋಷಿ ಥರ ವೇಷ ಹಾಕ್ಕೊಂಡು ಗೌತಮರು ಆಶ್ರಮದಲ್ಲಿ ಇಲ್ದ ಹೊತ್ತು ನೋಡಿಕೊಂಡು ಮುನಿವೇಷಧರೋ ಅಹಲ್ಯಮಿದಂ ವಚನಮಬ್ರವೀತ್. ಅಹಲ್ಯ ಹತ್ರ ಬಂದು ಒಂದು ಮಾತು ಹೇಳ್ದ, ಏನಂತ? ಋತುಕಾಲಂ ಪ್ರತೀಕ್ಷಂತೆ ನ ಅರ್ಥಿನಃ. ಬೈಕೆಯಿಂದ ತುಂಬಿದವರು ಮಹಿಳೆಯ ಋತುಶುದ್ಧಿ ಕಾಲಕ್ಕೋಸ್ಕರ ಕಾಯ್ತಾ ಇರಲ್ಲ, ಅಂದರೆ ಧರ್ಮಸಮ್ಮತವಾದ ಋತು ಸಮಯ ನೋಡದೆ ಬೈಕೆ ತೀರಿದ್ರೆ ಸಾಕು ಅಂತಿರ್ತಾರೆ. ಅದರಲ್ಲೂ ನೀನು ಸುಸಮಾಹಿತೆ ಸುಮಧ್ಯಮೆ, ಪರ್ಫೆಕ್ಟ್ ಬ್ಯೂಟಿ, ಅಹಂ ತ್ವಯ ಸಹ ಸಂಗಮಂ ಇಚ್ಛಾಮಿ, ನಿನ್ನ ಜೊತೆ ನಾನು ಸೇರಬೇಕು ಅಂತ ಬಯಸ್ತಿದ್ದೀನಿ ಅಂತ. ಇಲ್ಲಿ ಇಂದ್ರನಿಗಿರೋದು ಅಹಲ್ಯ ಮೇಲೆ ಅಕ್ಕರೆನೂ ಅಲ್ಲ, ಅವಳ ಮೇಲೆ ಪ್ರೀತಿನೂ ಅಲ್ಲ. ಅವನೇ ಬಾಯ್ಬಿಟ್ಟು ಹೇಳ್ತಾ ಇದ್ದಾನೆ ಅರ್ಥಿನಃ. ಇದರ ಅರ್ಥ ಅನಿಯಂತ್ರಿತ ಕಾಮ, ಧರ್ಮ ನಿಯಮಗಳನ್ನು ಮೀರೋ ಶಕ್ತಿ ಈ ಕಾಮಕ್ಕಿದೆ ಅಂತ ಅರ್ಥ. ಇಂದ್ರ ಏನೋ ಮುನಿವೇಷದಲ್ಲೇ ಬಂದ, ಗೌತಮರ ಹಾಗೆ ಕಾಣ್ತಿದ್ದ. ಹಂಗಂತ ಅಹಲ್ಯ ಕಣ್ಣಿಗೆ ಮೋಸ ಮಾಡೋಕ್ಕಾಯ್ತಾ? ಇಲ್ಲ. ಮೋಸ್ಟ್ಲಿ ಅವನ ಆ ವಾಂಛನೆ ಕೇಳಿನೇ ಅಹಲ್ಯಕ್ಕೆ ಇದು ಗೌತಮರಲ್ಲ ಅನ್ನೋದು ಗೊತ್ತಾಗಿರುತ್ತೆ. ಮುನಿವೇಷಂ ಸಹಸ್ರಾಕ್ಷಂ ವಿಜ್ಞಾಯ, ಬಂದವನು ಇಂದ್ರ ಅನ್ನೋದು ಗೊತ್ತಾಗಿರುತ್ತೆ. ಆದರೆ ಈಗ ಅವಳು ದುರ್ಮೇಧ, ದುಷ್ಟಬುದ್ಧಿ ಇರೋಳಾದ್ಲು. ಅವಳು ಕಾಮಾಸಕ್ತಿ ವಿವೇಕನ ನಾಶ ಮಾಡ್ತು. ದೇವರಾಜ ಕುತೂಹಲಾತ್ ಮತಿಂಚಕಾರ, ದೇವರ ದೇವರಾದ ಇಂದ್ರನ ಮೇಲಿನ ಆಕರ್ಷಣೆಯಿಂದ ಮನ್ಸಾರೆ ಒಪ್ಕೊಂಡ್ಲು. ಈಕೆ ಋಷಿಪತ್ನಿ, ಅವನು ದೇವದೇವ. ಆದರೆ ಇಬ್ಬರಿಂದ ಆಗ್ತಾ ಇರೋದು ಮಹಾಪರಾಧ. ಇದು ಅವರಿಬ್ಬರ ಕತೆ ಮಾತ್ರ ಅಲ್ಲ, ಆ ಕಾಲದ ಕತೆ ಮಾತ್ರ ಅಲ್ಲ, ನಿತ್ಯದ ಕತೆ. ಆದರೆ ಯಾರೊಬ್ಬರು ಇದನ್ನು ಯಾವ ಕಾಲಕ್ಕೂ ಒಪ್ಪೋಕ್ಕೆ ಸಾಧ್ಯ ಇಲ್ಲ.
ಅಹಲ್ಯೆ ಅಂತ ರೂಪವಾದರೂ ಅಷ್ಟೇ, ಇಂದ್ರನಂಥ ಅಧಿಕಾರ ಬಲ ಇದ್ದರೂ ಅಷ್ಟೇ, ಅದು ಧರ್ಮದ ಚೌಕಟ್ಟಲ್ಲಿ ಇಲ್ಲ ಅಂದರೆ ಅಲ್ಲಾಗೋದು ಅನರ್ಥ, ಅನಾಚಾರ. ಇದನ್ನು ನೀವು ವೈಯಕ್ತಿಕ ಮಟ್ಟದಲ್ಲಿ ಅವರವರ ಪರ್ಸ್ನಲ್ ಅಂತ ವಾದ ಮಾಡ್ಬೋದು, ಆದರೆ ಸಾಮಾಜಿಕ ಮಟ್ಟದಲ್ಲಿ ಧಾರ್ಮಿಕ ದೃಷ್ಟಿಕೋನದಲ್ಲಿ ಒಪ್ಪೋಕ್ಕೆ ಸಾಧ್ಯ ಇಲ್ಲ. ಇದು ನನ್ನ ಒಪಿನಿಯನ್. ಒಟ್ಟಿನಲ್ಲಿ ಇಬ್ಬರು ಆ ಕ್ಷಣ ತಮ್ಮ ಜೀವನದ ಆನಂದಮಯ ಕ್ಷಣ ಕಳೀತಾರೆ. ಕೃತಾರ್ಥೇನ ಅಂತರಾತ್ಮಾನ ಕೃತಾರ್ಥಾಸ್ಮಿ ಸುರಶ್ರೇಷ್ಠ. ಹೃದಯಪೂರ್ವಕವಾಗಿ ಹೇಳ್ತಿದ್ದೀನಿ, ನನ್ನ ಜೀವನದ ಉದ್ದೇಶನೇ ಈಡೇರಿದಷ್ಟು ಖುಷಿಯಾಗಿದೆ, ನಾನಿವತ್ತು ತೃಪ್ತಳಾದೆ. ಆದರೆ ಈ ಸುಖದಲ್ಲೇ ಮೈ ಮರೆಯೋದು ಬೇಡ, ನೀನೀಗಲೇ ಹೊರಟು ಬಿಡು, ಗಚ್ಚ ಶೀಘ್ರಮಿದ ಪ್ರಭು, ಇಲ್ಲಾಂದರೆ ಗೌತಮರ ಕೋಪಕ್ಕೆ ಇಬ್ಬರು ತುತ್ತಾಗಬೇಕಾಗುತ್ತೆ, ಹೊರಡು ಅಂತ ಕಳಿಸ್ತಾಳೆ. ಇಂದ್ರ ಬಂದಿದ್ದ ಕೆಲಸ ಮಾಡಾಗಿತ್ತು. ಇಂದ್ರಸ್ತು ಪ್ರಹಸನ್ ನಗ್ತಾ ಹೇಳ್ತಾನೆ, ಸುಶ್ರೋಣಿ ಪರಿತುಷ್ಟೋಸ್ಮಿ ಗಮಿಷ್ಯಾಮಿ ಯಥಾಗತಂ. ಆಹಾ ಸುಂದ್ರಿ, ನಂಗೂ ಖುಷಿ ಆಯಿತು, ಅದೇ ಖುಷಿಲಿ ಹೆಂಗೆ ಬಂದೋ ಹಾಗೆ ಹೋಗ್ತೀನಿ ನೋಡು ಅಂತ ಆಶ್ರಮದಿಂದ ಆಚೆ ಬರ್ತಾನೆ. ಬಂದರೆ ಸರ್ಪ್ರೈಸ್, ಅಲ್ಲೇ ಗೌತಮರು ನಿಂತಿದ್ದಾರೆ. ದೇವದಾನವ ದುರ್ಧರ್ಷಂ ತಪೋಬಲ ಸಮನ್ವಿತಂ. ಯಾರನ್ನ ನೋಡಿದರೆ ದೇವದಾನವರು ಹೆದರುತ್ತಾರೋ, ಯಾರ ತಪೋಬಲದಿಂದ ಪ್ರಜ್ವಲಿಸ್ತಾ ಇದ್ರೋ ಅಂಥ ಗೌತಮರು ಯಾಕಕ್ಕೆ ಅಂತ ಹುಲ್ಲು ನೀರು ಕೈಲಿಡ್ಕೊಂಡಿದ್ದಾರೆ. ದೃಷ್ಟಾ ಸುರಪತಿ ತತ್ರೋ ವಿವರ್ಣ ವದನೋಭವತ್. ಕಳ್ಳನ ಮನ್ಸು ಹುಳ್ಳುಳಿಗೆ ಅಂತಂಗೆ ಮಾಡಬಾರ್ದು ಕೆಲಸ ಮಾಡಿ ಇಂದ್ರನ ಮುಖ ಪೇವಲವಾಗಿತ್ತು, ಬಣ್ಣಗೆಟ್ಟಿತ್ತು. ಅವರಿಬ್ಬರೇ ಅವಸ್ಥೆ ನೋಡಿನೇ ಗೌತಮರಿಗೆ ಅಲ್ಲೇನಾಗಿದೆ ಅಂತ ಅರ್ಥ ಆಯಿತು. ಮಮರೂಪಂ ಸಮಸ್ಥಾಯ ಕೃತವಾನ್ ಅಸಿ ದುರ್ಮತೆ, ನನ್ನ ವೇಷ ಹಾಕ್ಕೊಂಡಿಂತ ತಪ್ಪು ಮಾಡಿದೀಯಾ ಅಂತ ಕೋಪದಲ್ಲಿ ಶಾಪ ಕೊಡ್ತಾರೆ. ತಕ್ಷಣವೇ ಪೇತತು ವೃಷಣೈ ಭೂಮೌ ಸಹಸ್ರಾಕ್ಷಸ್ಯ ತತ್ಕ್ಷಣಾತ್. ಇಂದ್ರನ ವೃಷಣಗಳು ಕೆಳಗೆ ಬೀಳ್ತವೆ. ಮಾಡಬಾರದು ಮಾಡಿದರೆ ಆಗಬಾರ್ದೇ ಆಗುತ್ತೆ. ಅವನಿಗೆ ಸಾರಿ ಕೇಳೋಕ್ಕೂ ಮುಖ ಇಲ್ಲ, ತಲೆ ತಗ್ಗಿಸಿ ನಿಂತುಬಿಟ್ಟ. ಆದರೆ ತಪ್ಪು ಅವನೊಬ್ಬನೇ ಮಾಡಿಲ್ವಲ್ಲ, ಅಹಲ್ಯ ಪಾತ್ರನೂ ಇದೆಯಲ್ಲ, ಸೊ ಅವಳಿಗೂ ಶಾಪ ಕೊಡ್ತಾರೆ. ಏನಂತ? ಕಲ್ಲಾಗು ಅಂತಲ್ಲ? ಅಲ್ಲ, ರಾಮಾಯಣದಲ್ಲಿ ಅಹಲ್ಯ ಶಾಪ ಏನು ಗೊತ್ತಾ? ಇಹ ವರ್ಷ ಸಹಸ್ರಾಣಿ ಬಹೂನಿ ತ್ವಂ ನಿವತ್ಸ್ಯಸಿ ವಾಯುಭಕ್ಷ ನಿರಾಹಾರ ತಪ್ಯಂತಿ ಭಸ್ಮಶಾಯಿನಿ. ಇದೇ ಜಾಗದಲ್ಲಿ 1000 ವರ್ಷಗಳ ಕಾಲ ನೀನಿರಬೇಕು, ಗಾಳಿನೇ ನಿನಗೆ ಆಹಾರ, ಊಟ ಇರಲ್ಲ, ಭಸ್ಮದ ಮೇಲೆ ಮಲಗಬೇಕು, ಅಲ್ಲೇ ತಪಸ್ಸು ಮಾಡಬೇಕು. ಅದೃಶ್ಯ ಸರ್ವಭೂತಾನಾಂ ಆಶ್ರಮೇಸ್ಮಿನ್ ನಿವತ್ಸ್ಯಸಿ. ಯಾರ ಕಣ್ಣಿಗೂ ಕಾಣಿಸ್ಕೊಳ್ದಂಗೆ, ಯಾವುದ್ರ ಕಣ್ಣಿಗೂ ಕಾಣಿಸ್ಕೊಳ್ದಂಗೆ ಇದೇ ಆಶ್ರಮದಲ್ಲೇ ಇರಬೇಕು ಅಂತ ಶಾಪ ಕೊಡ್ತಾರೆ. ಈ ಶಾಪಕ್ಕೆ ಪರಿಹಾರ ಮತ್ತೆ? ಯದಾ ಚೈತದ್ವನಂ ಘೋರಂ ರಾಮೋ ದಶರಥಾತ್ಮಜ ಆಗಮಿಷ್ಯತಿ ದುರ್ಧರ್ಷ ತದಾಪೂತ ಭವಿಷ್ಯಸಿ.
ದಶರಥನ ಮಗ ರಾಮ ಬರ್ತಾನೆ, ಆಗ ನಿನ್ನ ಶಾಪ ವಿಮೋಚನೆ ಆಗುತ್ತೆ. ಅವನಿಗೆ ಒಳ್ಳೆ ಆತಿಥ್ಯ ಕೊಟ್ಟಾಗ, ಲೋಭ ಮೋಹ ಬಿಟ್ಟಾಗ ಮತ್ತೆ ನೀನು ನಿನ್ನ ಹಿಂದಿನ ರೂಪ ಪಡಿತೀಯ, ಮತ್ತೆ ನನ್ನ ಜೊತೆ ಸೇರ್ತೀಯ ಅಂತಾರೆ. ಅವಳು ಮಾಡಿದ್ದು ತಪ್ಪೆ, ಹಂಗಂತ ಗೌತಮರು ಡೈವರ್ಸ್ ಕೊಡಲಿಲ್ಲ. ನಿನ್ನ ತಪ್ಪು ನಿನಗೆ ಅರಿವಾದಾಗ, ಲೋಭ ಮೋಹ ನಿನ್ನಿಂದ ದೂರವಾದಾಗ ಮತ್ತೆ ನಾನು ನಿನ್ನ ಜೊತೆ ಸೇರ್ತೀನಿ ಅಂತ ಭರವಸೆ ಕೊಡ್ತಾರೆ. ಇದು ಕೂಡ ಒಂದು ಅರ್ಥದಲ್ಲಿ ದಾಂಪತ್ಯದ ಆದರ್ಶನೇ ಅಲ್ವಾ? ಹಿಂಗೆ ಅಹಲ್ಯನ ಬಿಟ್ಟ ಗೌತಮರು ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾ ಇರ್ತಾರೆ. ಇಷ್ಟು ಕತೆ ಹೇಳಿದ ಮೇಲೆ ವಿಶ್ವಾಮಿತ್ರರು ಹೇಳೋ ಮಾತು ನೋಡಿ, ಅಹಲ್ಯ ಕತೆ ಕೇಳಿ ಅವಳೇ ಈ ಸ್ಟೋರಿಲಿ ವಿಲನ್ ಅಂತ ಅಂದ್ಕೊಂಡಿದ್ರೆ ನಿಮ್ಮ ಒಪಿನಿಯನ್ ಬದಲಾಗುವಂಥ ಮಾತಾಡ್ತಾರೆ ವಿಶ್ವಾಮಿತ್ರರು. ಅವ್ರಂತಾರೆ, ತದಾಗಚ್ಚ ಮಹಾತೇಜ ಆಶ್ರಮಂ ಪುಣ್ಯಕರ್ಮಣಃ ತಾರಯಾಯೇನಂ ಮಹಾಭಾಗಂ ಅಹಲ್ಯಂ ದೇವರೂಪಿಣಿ. ಓ ರಾಮ, ಮಹಾತೇಜಸ್ವಿ ಗೌತಮರ ಆಶ್ರಮಕ್ಕೆ ಬಾ, ಅಲ್ಲಿ ಮಹಾಭಾಗ್ಯವತಿ ಅಹಲ್ಯೆಗೆ ಶಾಪದಿಂದ ಮುಕ್ತಿ ಕೊಡಿಸು, ಅವಳು ದೇವರೂಪಿಣಿ ಅಂತಾರೆ. ಈ ಮಾತನ್ನ ಪುರಾತನ ಕಾಲದ ಸಮಾಜದ ದೊಡ್ಡತನ ಅಂತ ನೋಡೋದು, ಸನಾತನ ಪರಂಪರೆ ಆಲೋಚನೆ ಅದು ಎಷ್ಟು ವಿಶಾಲವಾದ್ದು ಅಂತ ನೋಡೋದು, ಅಥವಾ ಮತ್ತೆ ಯಾವ ಆ್ಯಂಗಲ್ನಿಂದ ನೋಡೋಕೆ ಸಾಧ್ಯ ಅಂತ ನೀವೇ ಹೇಳಿ. ವಿಶ್ವಾಮಿತ್ರರು ಹೇಳ್ದಂಗೆ ರಾಮ ಲಕ್ಷ್ಮಣನ ಜೊತೆ ಆ ಆಶ್ರಮ ಪ್ರವೇಶ ಮಾಡ್ತಾನೆ. ಆಗ ಅಲ್ಲಿ ತದರ್ಶಚ ಮಹಾಭಾಗಂ ತಪಸ ದ್ಯುತಿತ ಪ್ರಭಾಂ, ತಪಸ್ಸು ಮಾಡಿ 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 ಮಹಾ ತೇಜಸ್ನಿಂದ ಕಂಗೊಳಿಸ್ತಾ ಇದ್ದ ಅಹಲ್ಯೆ ಕಾಣಿಸ್ತಾಳೆ. ಹೆಂಗಿದ್ಲವಳು ಅಂದರೆ, ಲೋಕೈರಪಿ ಸಮಾಗಮ್ಯ ದುರ್ನಿರೀಕ್ಷಂ ಸುರಾಸುರೈ, ದೇವರಾಕ್ಷಸರಿಗೂ ಕೂಡ ಅವಳನ್ನು ನೋಡೋಕೆ ಶಕ್ತಿ ಇರಲಿಲ್ಲ. ಅವಳು ಹೆಂಗಿದ್ಲು ಅಂದರೆ, ಸತುಷಾರ ವೃತಾಂ ಸಾಭ್ರಾಂ ಪೂರ್ಣಚಂದ್ರ ಪ್ರಭಾಮಿವ, ಹಿಮ ಮತ್ತು ಮೋಡಗಳಿಂದ ಆವರಿಸಿಕೊಂಡ ಪೂರ್ಣಚಂದ್ರನ ಕಾಂತಿಯ ಹಾಗಿದ್ಲು. ಮಧ್ಯೆ ಅಂಭಸ ದುರಾಧರ್ಷಂ ದೀಪ್ತಂ ಸೂರ್ಯಪ್ರಭಾಮಿವ, ಸರೋವರದ ಮಧ್ಯದಲ್ಲಿ ಸೂರ್ಯನ ಕಾಂತಿ ಹೊಳೀತಿರುತ್ತೆ, ಅದನ್ನು ಯಾರಿಗಾದ್ರೂ ಮುಟ್ಟೋಕ್ಕಾಗತ್ತಾ? ಹಂಗೆ ಹೊಳಿತಿದ್ಲಂತೆ. ಇದಕ್ಕೆ ಕಾರಣ ಏನು? ಅಹಲ್ಯನಲ್ಲಿ ಹೊಳಿತಿರೋ ಬೆಳಕು. ಆ ಬೆಳಕು ಯಾವುದು? ಆಂತರ್ಯದ ಬೆಳಕು. ಆಸೆ, ಅಜ್ಞಾನ, ಅಪಚಾರ, ಅನಾಚಾರ ಇವೆಲ್ಲ ನಮ್ಮೊಳಗಿದ್ದ ಆ ಬೆಳಕನ್ನು ಹೊರಗೆ ಬಾರ್ದ ಹಾಗೆ ತಡೆಯುತ್ತೆ. ಯಾವಾಗ ತಪಶಕ್ತಿಯಿಂದ ಆ ಬಂಧನ ಕಳೆಯುತ್ತೋ ಆಗ ಇಂಥ ಶಕ್ತಿ ಎಂಥವ್ರಿಗೂ ಬಂದ್ಬಿಡುತ್ತೆ. ನೋಡಿ, ಇಂಥ ಮಹಾತಾಯಿನ ರಾಮ ಕಾಲಿಂದ ತಾಕೋದುಂಟ? ಅವಳಂಥ ಮಹಾಸ್ತ್ರೀನ ಬಿಟ್ಬಿಡಿ, ಇನ್ನೊಬ್ಬರು ಮನುಷ್ಯರನ್ನಾದರೂ ಕಾಲಿಂದ ಅಪ್ಪಿ ತಪ್ಪಿನಾದರೂ ರಾಮನಂಥ ರಾಮ ತುಳಿಯೋದುಂಟ? ಇಲ್ಲೂ ಅಷ್ಟೆ, ರಾಮ ಅಹಲ್ಯೆಗೆ ಪಾದ ತಾಕ್ಸಲ್ಲ, ಬದಲಾಗಿ ಏನು ಮಾಡ್ತಾನೆ ಗೊತ್ತಾ? ರಾಘವೌತು ತತಸ್ತಸ್ಯ ಪಾದೋ ಜಗೃಹತುಸ್ತದಾ. ರಾಮ ಲಕ್ಷ್ಮಣರಿಬ್ಬರು ಕೂಡ ಆ ಅಹಲ್ಯೆಯ ಕಾಲಿಗೆ ಬೀಳ್ತಾರೆ. ಇವನು ಮರ್ಯಾದ ಪುರುಷೋತ್ತಮ. ನಮಗೆ ಗೊತ್ತಿರೋ ಹಾಗೆ ರಾಮ ಆ ವಿಷ್ಣುವಿನ ಅಂಶ, ಆದರೆ ಸಾಮಾನ್ಯ ಸ್ತ್ರೀಯೊಬ್ಬಳ ಪಾದಕ್ಕೆ ಅಡ್ಡ ಬೀಳ್ತಾನೆ. ಇದರ ಅರ್ಥ ಏನು? ಭಕ್ತಿಗೆ ಭಗವಂತನ ದಾಸನಾಗ್ಬಿಡ್ತಾನೆ ಅಂತ ಇರ್ಬೋದಾ? ಅದನ್ನು ನೀವು ಹೇಳಿ.
ಅಂತೂ ಅಹಲ್ಯೆ ಎಷ್ಟೋ ವರ್ಷಗಳಾದಮೇಲೆ ಮತ್ತೆ ಕಾಣಿಸ್ಕೊಂಡ್ಲು. ಗೌತಮರ ಮಾತು ಅವಳಿಗೆ ನೆನಪಾಯಿತು. ಆ ಹುಡುಗರಿಗೆ ಆದ್ಯಪಾದ್ಯ ಕೊಟ್ಟು ಆತಿಥ್ಯ ಮಾಡಿದ್ಲು. ಹಿಮಾಲಯದಲ್ಲಿದ್ದ ಗೌತಮರು ಕೂಡ ಅದೇ ಹೊತ್ತಿಗಲ್ಲಿಗೆ ಬರ್ತಾರೆ. ಬಂದು ಗಂಡ ಹೆಂಡತಿ ಇಬ್ಬರು ಕೂಡ ರಾಮಂ ಸಂಪೂಜ್ಯ ವಿಧಿವತ್ ರಾಮನು ಪೂಜೆ ಮಾಡ್ತಾರೆ. ಮಾಡಿ ಮತ್ತೆ ತಪಸ್ಸಿಗೆ ಕೂತ್ಕೋತಾರೆ. ಈಗ ನೋಡಿ, ರಾಮನಿಗೆ ಗೌತಮರು ಪೂಜೆ ಮಾಡ್ತಾರೆ. ಒಬ್ಬ ಭಕ್ತನಿಗೆ ಅಥವಾ ಜ್ಞಾನಿಗೆ ಮಾತ್ರ ತನ್ನ ದೈವ ಸ್ವರೂಪ ಎಂಥದ್ದು ಅಂತ ಗೊತ್ತಾಗೋದು. ಇಲ್ಲಿ ಗೌತಮರಿಗೆ ಅದು ಅರ್ಥ ಆಗಿದೆ ಅನ್ನೋದು ಕಾಣಿಸುತ್ತೆ. ಒಟ್ಟಾರೆ ಅಹಲ್ಯ ಸ್ಟೋರಿ ಹಿಂಗೆ ಹ್ಯಾಪಿ ಎಂಡಿಂಗ್ ಕಾಣುತ್ತೆ. ರಾಮ, ಲಕ್ಷ್ಮಣ, ವಿಶ್ವಾಮಿತ್ರರು ಮಿಥಿಲೆಯ ಕಡೆ ಹೊರಡ್ತಾರೆ. ಮುಂದಿನ ವಾರ ಅವರ ನೆಕ್ಸ್ಟ್ ಜರ್ನಿ ಹೆಂಗಿತ್ತು ಅಂತ ನೋಡೋಣ. ಅದು ಸರಿ, ಅಹಲ್ಯೆಯನೋ ರಾಮನಿಂದ ಶಾಪ ವಿಮೋಚನೆ ಆಯಿತು. ಮತ್ತು ಪಾಪ ಆ ಇಂದ್ರನ ಕತೆ ಏನು, ಅವನ ಪಾಡೇನಾಯಿತು? ಸಿಂಪಲಾಗಿ ಹೇಳ್ಬಿಡ್ಲಾ? ಆ್ಯಕ್ಚುಲಿ ಇಂದ್ರ ಹೋಗಿದ್ದ ಇಂಟೆನ್ಷನ್ನು ಅಹಲ್ಯನ ಅನುಭವಿಸ್ಬೇಕು ಅಂತಲವಂತೆ. ಅವನೇ ಹೇಳ್ತಾನೆ ಗೌತಮರ ತಪೋಭಂಗ ಮಾಡೋಕ್ಕೆ ಅಂತ. ಇವನ ಇಂಟೆನ್ಷನ್ ಏನಿತ್ತು ಅಂದರೆ, ಅಲ್ಲಿ ತಪಸ್ಸು ಮಾಡಿ ಗೌತಮರು ನನಗೇ ಕಾಂಪಿಟೇಷನ್ ಕೊಡ್ತಾರೇನೋ ಇಂದ್ರ ಪದವಿಗೆ ಅಂತ ಟೆನ್ಷನ್ ಆಗ್ಬಿಡ್ತಂತ ಅವನಿಗೆ. ಸೊ ಅವ್ರು ಕೋಪ ಮಾಡ್ಕೊಂಡು ಶಾಪ ಕೊಟ್ಟರೆ ಅವರ ತಪಶಕ್ತಿ ಕುಗ್ಗುತ್ತೆ, ಅಷ್ಟಾದರೆ ತಾನು ಗೆದ್ದಂಗೆ ಅಂದ್ಕೊಂಡು ಹೋಗಿದ್ನಂತೆ ಈ ಇಂದ್ರ. ಆದರೆ ಅವ್ರ ಶಾಪದಿಂದ ಇವನು ವೃಷಣನೇ ಇಲ್ದಂಗೆ ಆಗೋಯ್ತು. ಬಂದು ದೇವತೆಗಳ ಹತ್ರ ಗೋಳಾಡ್ತಾನೆ. ದೇವತೆಗಳೇ, ನಿಮ್ಮ ಪ್ಲ್ಯಾನ್ ಸಕ್ಸಸ್ ಮಾಡಿದ್ದೀನಿ, ನನ್ನ ಪ್ರಾಬ್ಲಮ್ ನೀವೇ ಸಾಲ್ವ್ ಮಾಡಿ ಅಂತ ಕೂತ್ಕೋತಾನೆ. ಬಟ್ ಇಂದ್ರನ ಬುದ್ಧಿ ದೇವತೆಗಳಿಗೆ ಗೊತ್ತಿಲ್ವಾ? ಆದರೂ ಅವ್ನು ದೇವತೆಗಳ ರಾಜ ಅಲ್ವಾ, ಬಿಟ್ಕೊಡೋಕ್ಕಾಗದೆ ಮೇಷ ಅಂದರೆ ಟಗರಿನ ವೃಷಣನ ಇಂದ್ರನಿಗೆ ಕೊಟ್ಟು ಮ್ಯಾನೇಜ್ ಮಾಡ್ತಾರೆ. ಅವತ್ತಿಂದ ಇಂದ್ರ ಮೇಷ ವೃಷಣನಾದ. ಇನ್ನು ಮುಂದಿನ ವಾರ ಮಿಥಿಲೆ ಕಡೆ ಯಾನ ಶುರು ಮಾಡೋಣ. ಮಿಥಿಲೆಗೆ ಹೋಗಿ ಹೋಗೋಣ. ನಮಸ್ಕಾರ.